ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂಥ ಸಂಚಿಕೆ ನೋಡುವಂತಹ ಶುಭ ದಿನ. ಇದು Karthika Masada ವಿಶೇಷವಾದಂತಹ ಸಂಚಿಕೆ. ನೋಡಿ, Karthika Masa 21ನೇ ತಾರೀಕು ದೀಪಾವಳಿ ಹಬ್ಬದಂದು ಅಮಾವಾಸ್ಯೆ ದಿನದಂದು ನಮಗೆ ಆರಂಭವಾಗುತ್ತೆ. ಅಂದರೆ 21ನೇ ತಾರೀಕಿಂದಲೂ ಸಹ ನಮಗೆ Karthika Masa ಆರಂಭವಾಯಿತು. Karthika Masa ಬಂತು ಅಂತ ಅಂದರೆ ನಮಗೆ ಒಂದು ರೀತಿಯಾದಂತಹ ಒಂದು ಏನೋ ಸಂಭ್ರಮ, ಒಂದು ಖುಷಿ ಇವೆಲ್ಲವೂ ನಮಗೆ ಸಿಗುತ್ತೆ. ಯಾಕೆ ಅಂದರೆ Karthika Masa ಬಂತು ಅಂತಂದರೆ ಜೊತೆಲಿ ಶುಭ ಕಾರ್ಯಗಳಾಗುವಂಥ ಶುಭ ಮಾಸ ಅಂತ ನಾವು ಹೇಳ್ತಿರ್ತೀವಿ. ಈ Karthika Masದಲ್ಲಿ ನಮಗೆ ನೋಡ್ಬೋದು, ವಾಸ್ತುಪುರುಷನ ರಾಜಯೋಗದ ಮಾಸ ಅಂತ ಹೇಳ್ತಾರೆ. ಜೊತೆಯಲ್ಲಿ ಪರಮೇಶ್ವರನ ಉಪಾಸನೆ ಮಾಡುವಂಥ ಶುಭವಾಗಿರುವಂತಹ ಮಾಸ Karthika Masa ಅಂತ ಹೇಳ್ತಿರ್ತೀವಿ. ಈ Karthika Masada ಸಂಪೂರ್ಣ ಒಂದು ತಿಂಗಳುಗಳ ಕಾಲವೂ ಸಹ ಮನೆಯ ಮುಂದೆ ದೀಪವನ್ನು ಹಚ್ಚುವರಿಸಿ ದೀಪವನ್ನು ಪ್ರಜ್ವಲಿಸುವಂತಹ, ವಿಶೇಷವಾಗಿ Shiva ನ ಸ್ಮರಣೆ ಮಾಡುವಂತಹ ಮಾಸವೇ Karthika Masa. ಈ Karthika Masದಲ್ಲಿ ಸಂಪೂರ್ಣವಾಗಿ ವಿವಾಹಾದಿ ಕಾರ್ಯಗಳಿಗೆ, ಮದುವೆ ಮುಂಜಿಗಳನ್ನು ಮಾಡಲಿಕ್ಕೆ ಶುಭವಾಗಿರುವಂಥ ದಿನಗಳು, ಶುಭವಾಗಿರುವಂಥ ಲಗ್ನಗಳು ಸಿಗುತ್ತೆ. ವಿಶೇಷವಾಗಿ ಮನೆಯನ್ನು ಕಟ್ಟಲಿಕ್ಕೆ ಶುಭವಾಗಿರುವಂಥ ದಿನಗಳು ಸಿಗುತ್ತೆ. ಮನೆಯಲ್ಲಿ ಸದಾಕಾಲ ಒಂದು ತಿಂಗಳ ಕಾಲವೂ ಸಹ ಸದಾಕಾಲ ಒಂದಲ್ಲ ಒಂದು ಶುಭ ಕಾರ್ಯಗಳು, ಶುಭ ದಿನಗಳು, ಶುಭ ವ್ಯವಹಾರಗಳೆಲ್ಲವೂ ಸಹ ಸಂಪೂರ್ಣವಾಗಿ ನಡೆಯುತ್ತಿರುವಂತಹ ಮಾಸ ಯಾವುದು ಅಂತ ಅಂದರೆ ಅದು Karthika Masa. ಈ Karthika Masada ರಾಜಯೋಗದ ದಿನದಂದು ವಿಶೇಷವಾಗಿ ಮನೆಯಲ್ಲಿ ಎಷ್ಟೋ ಜನಗಳು ನಮ್ಮ ಮೇಲೆ ಶುಭ ಕಾರ್ಯಗಳಾಗಬೇಕು ಅಂತಿರ್ತೀವಲ್ಲ, ಎಲ್ಲರೂ ಸಂಕಲ್ಪಗಳನ್ನು ಮಾಡಿಕೊಂಡು ಶುಭ ಕಾರ್ಯಗಳಿಗೆ ನಾಂದಿಯನ್ನಾಡುವಂತಹ ಮಾಸ, ವಿಶೇಷವಾದಂತಹ ಮಾಸ Karthika Masa. ವಿಶೇಷವಾಗಿ ನಟ್ಟು ಎಷ್ಟೋ ಜನಗಳಿಗೆ, ಎಷ್ಟೋ ರಾಶಿಯವರಿಗೆ, ಎಷ್ಟೋ ಗ್ರಹಗತಿಗಳ ಬದಲಾವಣೆಗಳಾಗಿ ಎಷ್ಟೋ ಕಷ್ಟಗಳು, ಸಂಕಷ್ಟಗಳು, ಸ್ವಲ್ಪ ವ್ಯವಹಾರದಲ್ಲಿ ಅಡೆತಡೆಗಳೆಲ್ಲವೂ ಸಹ ಬಂದಿರುತ್ತೆ. ಆದ್ದರಿಂದ ಈ Karthika Masದಲ್ಲಿ Shiva ನ ಔಪಾಸನೆಯನ್ನು ಮಾಡುವ ಮುಖಾಂತರದಲ್ಲಿ ಸರ್ವ ಕಷ್ಟಗಳನ್ನು ನಾವು ನಿವಾರಣೆಯನ್ನು ಮಾಡಿಕೊಳ್ಬೋದು. Shiva ನ ಅನುಗ್ರಹಕ್ಕೆ ನಾವೆಲ್ಲರೂ ಸಹ ಪಾತ್ರರಾಗುವಂತಹ ಶುಭ ದಿನ ಈ Karthika Masada ಶುಭ ದಿನ.